ಕೂತ್ಕೊಂಡು ಕೆಲಸ ನಿರ್ವಹಿಸ್ತಾ ಇದ್ದೆ ಸರ್. ಶನಿವಾರದಿಂದ ನನಗೆ ಕೆಲಸ ನಿರ್ವಹಿಸೋಕ್ಕೆ ಅನುವು ಮಾಡಿಕೊಡದೆ ಚೇರು ಮತ್ತು ಟೇಬಲ್ನೆಲ್ಲ ತೆಗೆದು ಮಾಡಿಬಿಟ್ರು ಸರ್. ಆಮೇಲೆ ಇಲ್ಲಿ ವೈರ್ಗಳನ್ನೆಲ್ಲ ಈ ಥರ ಬಿಟ್ಟಿದ್ದಾರೆ ಸರ್. ಹಾಗಾಗಿ ಇಲ್ಲಿ ವೈರ್ಗಳು ಮತ್ತು ಇಲ್ಲಿ ಚೇರು ಇದ್ದಿದ್ದನ್ನು ತೆಗೆಸ್ಬಿಟ್ಟಿದ್ದಾರೆ ಸರ್. ಚೇರ್ ಇಲ್ಲ ಈಗ. ಅವಕಾಶದ ಕೊರತೆ, ಇದು ಸ್ಥಳ ಅವಕಾಶ ಮಾಡಿಕೊಡದೇ ಇರೋದ್ರಿಂದ ನಾನು ಅಲ್ಲಿ ಚೀಲದ ಮೇಲೆ ಕುಳಿತು ಕೆಲಸ ನಿರ್ವಹಿಸ್ತಾ ಇದ್ದೀನಿ ಸರ್. ಈ ಕೆಲವೊಂದು ಫೈಲ್ಗಳು ಕಳಿಸ್ತಾರೆ ಸರ್. ಅವು ನಮ್ಮ ನಿಯಮಗಳಡಿಯಲ್ಲಿ ಇರಲ್ಲ ಸರ್ ಫೈಲ್ಗಳು, ಅವು ನಿಯಮ ಬಾಹಿರವಾಗಿರ್ತವೆ.
ವೀಕ್ಷಕರೇ, ಇದನ್ನ ದುರ್ಬುದ್ಧಿ ಅನ್ನಬೇಕೋ, ಈ ವ್ಯಕ್ತಿಯ ದೌರ್ಭಾಗ್ಯ ಅನ್ನಬೇಕೋ, ಅಥವಾ ವ್ಯವಸ್ಥೆಯಲ್ಲಿರುವ ಉಡಾಳರ ಉಡಾಳತನ ಅನ್ನಬೇಕೋ, ಇಲ್ಲ ನಾವು ಹೇಳ್ದಂಗೆ ಕೇಳ್ತೀವೋ, ಇಲ್ಲ ನಮಗೆ ತಿಳಿದಂಗೆ ಮಾಡಿ ಬೈ ಹುಕ್ ಆರ್ ಕ್ರುಕ್ ನೀನು ನಮ್ಮ ಮಾತಿನಂತೆ ನಡೆಯದೆ ನಿನ್ನ ಯಾವ ಕಾರಣಕ್ಕೂ ಈ ಕಚೇರಿಯಲ್ಲಿ ಇರೋಕೆ ಅಷ್ಟೇ ಯಾಕೆ ಕೂರೋಕ್ಕೂ ಬಿಡಲ್ಲ ಅನ್ನುವಂಥ ಧಾಡಸಿತನವೋ, ಒಟ್ಟಾರೆ ಈ ಅಧಿಕಾರಿ ನೆಲದ ಮೇಲೆ ಕೂತು ಸರ್ಕಾರಿ ಕೆಲಸ ಮಾಡುತ್ತಿರುವ ದೃಶ್ಯ ನಿಜಕ್ಕೂ ನಮ್ಮ ವ್ಯವಸ್ಥೆಗೆ ಹಿಡಿದ ಕನ್ನಡಿಯಾಗಿದೆ. ಹೌದು ವೀಕ್ಷಕರೇ, ತುಮಕೂರಿನ ತುಮುಲ್ ಅಂದರೆ ಸಹಕಾರಿ ಹಾಲು ಉತ್ಪಾದಕರ ಒಕ್ಕೂಟ ಕಚೇರಿಯಲ್ಲಿ ಅದ್ಯಾರು ಇವರಿಗೆಲ್ಲ ಈ ಥರದ ಅಂಧ ದರ್ಬಾರ್ ನಡೆಸಲು ಬಿಟ್ಟಿದ್ದಾರೋ ಆ ಭಗವಂತನೇ ಬಲ್ಲ. ಅದರಲ್ಲೂ ಹಣಕಾಸು ವಿಭಾಗದ ಸೂಪರಿಂಟೆಂಡೆಂಟ್ ವಿನಯ್ ಅನ್ನೋ ವ್ಯಕ್ತಿಯನ್ನು ಕಳೆದ 3 ತಿಂಗಳಲ್ಲಿ ಅಮಾನವೀಯಾಗಿ ನಡೆಸಿಕೊಳ್ಳುತ್ತಿರುವ ಅಲ್ಲಿನ ಮೇಲ್ವಿಚಾರಕ ಉಮೇಶ ಹಾಗೂ ಆಡಳಿತ ವಿಭಾಗದ ಉಪವ್ಯವಸ್ಥಾಪಕ ಮಂಜುನಾಥ್ ನಾಯ್ಕನ ಉಡಾಳತನ ನಿಜಕ್ಕೂ ಅಚ್ಚರಿ ಹಾಗೂ ಅಮಾನವೀಯ ಅಲ್ಲದೆ ಮತ್ತೇನೂ ಅಲ್ಲ ಬಿಡಿ.
ನಾನು ಈ ವಿತ್ತ ವಿಭಾಗಕ್ಕೆ ವರ್ಗಾವಣೆಗೊಂಡು ಈ ಹತ್ತತ್ರ 3 ತಿಂಗಳಾಯ್ತಾ ಬಂತು. ಸತತವಾಗಿ 1.5 ತಿಂಗಳಿಂದ ನನಗೆ ಕುಳಿತುಕೊಳ್ಳೋಕ್ಕೆ ಚೇರು ಮತ್ತು ಟೇಬಲ್ಲು ಇರಲಿಲ್ಲ. 45 ದಿನ ಆದಮೇಲೆ ವ್ಯವಸ್ಥಾಪಕರು ವಿತ್ತರವರಾದ ವೆಂಕಟೇಶ್ ಸೀರವರು ನನಗೆ ಈ ಪಕ್ಕದ ಚೇಂಬರ್ನ ನೀವಲ್ಲಿ ಯೂಸ್ ಮಾಡಿಕೊಂಡು ತಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಬೋದು ಅಂತೇಳ್ಬಿಟ್ಟು ಆ ಚೇಂಬರ್ನ ಮಾಡಿಕೊಟ್ಟಿದ್ರು. ದಿನಾಂಕ 20/9/2025 ಬೆಳಗ್ಗೆ ಸಮಯ ಒಂದು 10 ಗಂಟೆಗೆ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತರವರಾದ ಮಂಜುನಾಥ್ ನಾಯ್ಕ್ ಏನ್ರವ್ರು ಬಂದು, ನೀವು ಯಾಕೆ ಅವನಿಗೆ ಚೇಂಬರ್ ಕೊಟ್ಟಿದ್ದೀರಾ, ಚೇಂಬರ್ ಅವ್ನು ಕೊಡಕೂಡ್ದು, ಯಾವ್ದಾರು ಒಂದು ಮೂಲೆಯಲ್ಲಿ ಕೂರಿಸಿ ಅವನ ಹತ್ರ ಕೆಲಸ ಮಾಡಿಸ್ಬೇಕು, ಆಮೇಲೆ ಅವನ ಹುದ್ದೆ ಏನು ಇದೆ ಅವನ ಹುದ್ದೆಗಿಂತ ಕೆಳ ಹಂತದ ಕೆಲಸಗಳನ್ನ ನಿರ್ವಹಿಸೋಕ್ಕೆ ಅವನಿಗೆ ಡೈರೆಕ್ಷನ್ಸ್ ಕೊಡಬೇಕು ಅಂತ ಹೇಳ್ದಂಥ ಸಂದರ್ಭದಲ್ಲಿ ನಾನು ಅವ್ರ ಜೊತೆನೇ ಇದ್ದೆ. ಮ್ಯಾನೇಜರ್ ಫೈನಾನ್ಸು ಕರೆದು ನನಗೆ ಹೇಳಿದ್ರು, ಈ ಥರ ಎಲ್ಲ ಹೇಳ್ತಾ ಇದ್ದಾರೆ ಮಂಜುನಾಥ್ ನಾಯ್ಕು, ನೀವು MD ಅವರು ವ್ಯವಸ್ಥಾಪಕ ನಿರ್ದೇಶಕರ ಹತ್ರ ಹೋಗಿ ತಾವು ಮಾತಾಡಿ ಅಂತ ಹೇಳಿದ್ರು. ನಾನು ಅವರು ಹೇಳಿದ್ಮೇಲೆ ಊಟದ ಅದು ಕಚೇರಿ ಅವಧಿಯಲ್ಲದೆ ನಾವು ನನಗೆ ಅಂತ ಊಟಕ್ಕೆ ಅಂತ ಮೀಸಲಾಗಿದ್ದ 1 ಗಂಟೆಯಲ್ಲಿ, ಅಂದರೆ ಸಮಯ 1 ಗಂಟೆಯಿಂದ 2 ಗಂಟೆ ಅವಧಿಯಲ್ಲಿ ನಾನು ವ್ಯವಸ್ಥಾಪಕರ ಕೊಠಡಿ ಬಳಿ ಸುಮಾರು 1:50ರಿಂದ 55 ನಿಮಿಷಗಳ ಕಾಲ ಕಾಯ್ದೆ. ಅವರು ಸಾಹೇಬರು ಇದ್ರ ಹತ್ರ ಚೇಂಬರ್ ಹತ್ರ CCTV camera ಇದ್ರೂ ಸುಧಾ ನಾನು ಗಮನಿಸಿದ್ರು ಸುಧಾ ಅವರು ಒಳಗಡೆ ಕರೀಲಿಲ್ಲ ನನ್ನ. ಸುಮಾರು 1:55ಕ್ಕೆ ಹೊರಗಡೆ ಬಂದರು. ನಾನು ಎಲ್ಲ ಹೇಳಿದೆ ಅವ್ರಿಗೆ, ಸರ್ ಈ ಥರ ಮಂಜುನಾಥ್ ನಾಯ್ಕ್ ಅವರು ಡೈರೆಕ್ಷನ್ ಕೊಟ್ಟು ಚೇಂಬರೆಲ್ಲ ತೆಗಿಸ್ತಾ ಇದ್ದಾರೆ ಸರ್, ನಾನು ಕುತ್ಕೊಳ್ಳೋಕ್ಕೆ ಸ್ಥಳಾವಕಾಶ ಇಲ್ಲ, ಚೇರು ಎಲ್ಲ ತೆಗೆದ್ಬಿಟ್ಟಿದ್ದಾರೆ ಸರ್, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ, ಅಲ್ಲೆಲ್ಲ ವೈರೆಲ್ಲ ತಿನ್ನಾಗಿತ್ತು ಸರ್, ಆಮೇಲೆ ಗೆದ್ಲಿಡ್ದಿತ್ತು, ಈ ಕೆಲಸ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಅದು ಎಲ್ಲ ಡಂಪ್ ಯಾರ್ಡ್ ಥರ ಆಗಿತ್ತು, ಈ 250ರಿಂದ 300 ಫೈಲ್ಗಳಿದ್ದು ಅದನ್ನೆಲ್ಲ ಮ್ಯಾನೇಜರ್ ತೆಗ್ಸಿಟ್ಟು ನಂಗೆ ಚೇಂಬರ್ ಮಾಡಿಕೊಟ್ಟಿದ್ರೆ ಆ ಚೇಂಬರ್ನ ಇವರು ತೆಗಿಸ್ಬೇಕು ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ ಸರ್, ತಮ್ಮ ಗಮನಕ್ಕೆ ಬಂದಿದೆಯಾ ಅಂತ ಕೇಳಿದೆ ನಾನು ವ್ಯವಸ್ಥಾಪಕ ನಿರ್ದೇಶಕರ ಹತ್ರ. ವ್ಯವಸ್ಥಾಪಕ ನಿರ್ದೇಶಕರು ನನಗೆ ಹೇಳಿದ್ದಾರೆ, ನಿಂದೇನೇ ಅಹವಾಲಿದ್ರು ನಿಮ್ಮ ಮ್ಯಾನೇಜರ್ ಹತ್ರ ಮಾತಾಡ್ಕೊ, ನನ್ನ ಹತ್ರ ಬರ್ಕೂಡ್ದು ನೀನು ಅಂತ ಹೇಳಿ ನನಗೆ ಹೇಳಿದ್ರು. ನಾನು ಅದಾದ ನಂತರ ನಾನು ಇಲ್ಲಿ ಬಂದೆ. ಇಲ್ಲಿ ಚೇರು ಟೇಬಲ್ಲು ಏನೂ ಇರಲಿಲ್ಲ ಸರ್ ವ್ಯವಸ್ಥಿತವಾಗಿ. ನಾನು ಸಾಟರ್ಡೆಯಿಂದ ಇಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ಸರ್. ನಾನು ಕಿಬ್ಬನಹಳ್ಳಿ ಶೀತಲ ಕೇಂದ್ರದಲ್ಲಿದ್ದೆ. ನಾನು ಬೇಸಿಕಲ್ ಬಂದು ಅಡ್ಮಿನ್ ಸೂಪರ್ಡೆಂಟು ಸರ್ ನನ್ನ ಗ್ರೇಡು. ನಾನು ಆ್ಯಕ್ಚುಲಿ ವರ್ಕ್ ಮಾಡಬೇಕಾಗಿರೋದು ಬಂದು ಆಡಳಿತ ವಿಭಾಗದಲ್ಲಿ ವರ್ಕ್ ಮಾಡಬೇಕು. ಮಂಜುನಾಥ್ ನಾಯ್ಕ್ ಅವರು F&F ಆದರೂ ಸುಧಾ ಆಡಳಿತ ವಿಭಾಗದ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತರವರಾಗಿದ್ದಾರೆ. ಬಟ್ ನಮಗೆ ಅಲ್ಲಿ ಆಡಳಿತ ವಿಭಾಗದಲ್ಲಿ ಬಿಟ್ಕೋತಾ ಇಲ್ಲ ಸರ್ ಅವರು. ಬಿಟ್ಕೊಂಡ್ರೆ ಇನ್ನೆಲ್ಲಿ ಅವ್ರದ್ದೆಲ್ಲ ಹೊರಗಡೆ ಬರುತ್ತೋ ಅಂತೇಳಿ ನಮ್ಮನ್ನ ಬಿಟ್ಕೋತಾ ಇಲ್ಲ ಸರ್. ನಮಗೆ ಬೈಟ್ ಕೊಡ್ತಾ ಇರೋದ್ರೂ ಅವ್ರ ಡೈರೆಕ್ಷನ್ ಬಂದಮೇಲೆ ನಾನು ಬೈಟ್ ಕೊಡ್ತಾ ಇರೋದು. ನಾವು MDನ ಓವರ್ ಲುಕ್ ಮಾಡಿ ನಾವೇನು ಮಾಡೋಕ್ಕೆ ಬರಲ್ಲ ಸರ್. ನಮ್ಮ ಇದೆಲ್ಲ ಸಬ್ಸಿಡಿಯರಿ ರೂಲ್ಸ್ ಹೆಂಗಿದೆ ಅಂತಂದರೆ ಸಂವಿಧಾನಬದ್ಧವಾಗಿರಲ್ಲ ಸರ್, ಅವೆಲ್ಲ ಅಸಂವಿಧಾನಿಕವಾಗಿ ಇರ್ತಕ್ಕಂಥ ರೂಲ್ಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಈಗ ಆ ಇದನ್ನು ನಾನು ವ್ಯವಸ್ಥಾಪಕ ನಿರ್ದೇಶಕರು ಈ ಹಿಂದೆನೇ ಅದರಲ್ಲಿ ರೂಲಲ್ಲಿ ಏನಿದೆ, ಸಬ್ಸಿಡಿ ರೂಲ್ಸಲ್ಲಿ ಏನಿದೆ, ಡಿಸಿಪ್ಲಿನ್ ರೂಲ್ಸಲ್ಲಿ ಏನಿದೆ ಅದನ್ನು ತಿಳ್ಕೊಬೇಕು ಅಂತೇಳಿ ನಾನು ಲೆಟ್ರು ಸುಧಾ ಕೊಟ್ಟಿದ್ದೀನಿ. ಆದರೂ ಸುಧಾ ನನಗೆ ಇದುವರೆಗೂ ಆ ಲೆಟ್ರಿಗೆ ಅವರು ಇದನ್ನು ಸಬ್ಸಿಡಿ ರೂಲ್ಸ್ ಕೊಟ್ಟಿಲ್ಲ. ಆದರೂ ಸುಧಾ ನನಗಿರೋ ಜ್ಞಾನದಲ್ಲಿ ನಾನು MD ಅವ್ರ ನಿರ್ದೇಶನದ ಮೇಲೆ ತಮಗೆ ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ ಸರ್. ಮಂಜುನಾಥ್ ನಾಯ್ಕ್ ಅವರು ಸರ್, ಪ್ರಭಾರಿ ವ್ಯವಸ್ಥಾಪಕರು ಆಡಳಿತ. ಸರ್ ಈಗ ಅವರು ಈ ಕೆಲವೊಂದು ಫೈಲ್ಗಳು ಕಳಿಸ್ತಾರೆ ಸರ್, ಅವು ನಮ್ಮ ನಿಯಮಗಳಡಿಯಲ್ಲಿ ಇರಲ್ಲ ಸರ್ ಫೈಲ್ಗಳು, ಅವು ನಿಯಮ ಬಾಹಿರವಾಗಿರ್ತವೆ. ಆಮೇಲೆ ಕೆಲವೊಂದು ಫೈಲ್ಗಳಿಗೆ ವ್ಯವಸ್ಥಾಪಕ ನಿರ್ದೇಶಕರ ಅನುಮತಿ ಇರೋದಿಲ್ಲ. ಆಮೇಲೆ ಅವ್ರಿಗೆ ಈಗ ಚಾರ್ಜಿಂದನೂ ಕೂಡ ತೆಗೆದುಬಿಟ್ಟಿದ್ದಾರೆ ಸರ್, ವ್ಯವಸ್ಥಾಪಕರು ಆಡಳಿತ ಅನ್ನೋ ಚಾರ್ಜಿಂದನೂ ತೆಗೆದುಬಿಟ್ಟಿದ್ದಾರೆ. ಅವ್ರು ಇನ್ಚಾರ್ಜ್ ಕೊಟ್ಟಿದ್ರು ಇನ್ಚಾರ್ಜ್ ತೆಗೆದಿದ್ದಾರೆ. ಆದರೂ ಕೂಡ ಅವರು ಎಲ್ಲ ಫೈಲ್ಗಳು ಕಳಿಸ್ತಾರೆ. ಕೆಲವೊಂದು ಪ್ರೊಸೀಡಿಂಗ್ಸ್ಗಳಿಗೆ MD ಅವ್ರ ಅನುಮತಿ ಇರೋದಿಲ್ಲ, ಫೈಲಲ್ಲಿ MD ಅವ್ರ ಅನುಮತಿ ಪಡೆದಿರೋದಿಲ್ಲ. ಆಮೇಲೆ ಪ್ರೊಸೀಡಿಂಗ್ ಸರಿ ಇದ್ದರೆ ಆದೇಶಗಳು ಸರಿ ಇರೋದಿಲ್ಲ, ಆದೇಶಗಳಲ್ಲಿ ನಿಗದಿತ ದಿನಾಂಕಗಳಿರೋದಿಲ್ಲ, ಆದೇಶದಲ್ಲಿ ಭಾಳಷ್ಟು ತಪ್ಪುಗಳು ಇದನ್ನು ಕಳಿಸ್ತಾರೆ ಸರ್. ಅವರು ಫೈಲಲ್ಲಿ ಇಂಥದ್ದು ಮಾಡಬೇಕು ಅನ್ನೋದನ್ನು ಬರೆಯಲ್ಲ ಸರ್. ಅವರು ಕೆಲವೊಂದು ಫೈಲಲ್ಲಿ ಏನಂತ ಬರೀತಾರೆ ಸರ್, ಅವರು ಬರೆಯೋದೇ ಮೂರು ಪದಗಳು ಸರ್ ಅಷ್ಟೇ. ಒಂದು ಅನುಮೋದಿಸಬಹುದಾಗಿದೆ, ಒಂದು ಒಪ್ಪಬಹುದಾಗಿದೆ, ಒಂದು ಪಾವತಿಸಬಹುದಾಗಿದೆ, ಒಂದು ಸಹಿ ಮಾಡಬಹುದಾಗಿದೆ. ಇದು ಬಿಟ್ಟರೆ ಇನ್ನೇನೂ ಬರಲ್ಲ ಸರ್ ಅವರು, ಇನ್ನೇನು ಬರೆಯೋದು ಇಲ್ಲ ಸರ್ ಅವರು. ಈ ಥರ ಇವರು ಮನಸ್ಥಿತಿ ಇರೋರ ಹತ್ರ ನಾವು ಏನು ಕೆಲಸ ಮಾಡಲಿಕ್ಕಾಗುತ್ತೆ ಸರ್?
ಹೌದು ವೀಕ್ಷಕರೇ, ಈ ವಿನಯ್ ಒಂದಷ್ಟು ಓದ್ಕೊಂಡು ಕೆಲ ಆದರ್ಶಗಳನ್ನು ಮೈಗೂಡಿಸ್ಕೊಂಡು ಕೆಲಸ ಮಾಡೋದೇ ಈ ಮೇಲಧಿಕಾರಿಗಳಿಗೆ ತಲೆಬೇನೆ ತಂದಿದೆ ಅನ್ನಬಹುದು. ಈತ ಇಲ್ಲಿ ಅದು ಹೇಗೆ ಕೆಲಸ ಮಾಡಿಕೊಂಡು ಮುಂದುವರಿಯುತ್ತಾನೆ ನೋಡೇ ಬಿಡೋಣ ಅನ್ನುವಂಥ ಮನಸ್ಥಿತಿಗೆ ಬಂದಿರುವ ಈ ಉಮೇಶ ಹಾಗೂ ಮಂಜುನಾಥ್ ನಾಯ್ಕ ಕೊಡಬಾರದ ಚಿತ್ರಹಿಂಸೆ ನೀಡ್ತಾ ಇದ್ದಾರಂತೆ. ಈ ವಿನಯ್ ಗಳಿಸಿರುವ ಹುದ್ದೆಗಿಂತ ಕೆಳದರ್ಜೆಯ ಕೆಲಸ ಮಾಡುವಂತೆ ಸೂಚಿಸೋದು, ಕುಳಿತುಕೊಳ್ಳಲು ಇದ್ದ ಕುರ್ಚಿ ಟೇಬಲ್ ತೆಗೆಸೋದು, ಕೆಲಸಕ್ಕೆಂದು ಕೊಟ್ಟಿರುವ ಕಂಪ್ಯೂಟರ್ ಹದಗೆಡಿಸೋದು, ಹೀಗೆ ನಾನಾ ಥರದ ಕಿರುಕುಳಗಳ ಪ್ರಯೋಗ ಮಾಡ್ತಾ ಇದ್ದಾರಂತೆ.
ಕೂತ್ಕೊಂಡು ಕೆಲಸ ನಿರ್ವಹಿಸ್ತಾ ಇದ್ದೆ ಸರ್. ಶನಿವಾರದಿಂದ ನನಗೆ ಕೆಲಸ ನಿರ್ವಹಿಸೋಕ್ಕೆ ಅನುವು ಮಾಡಿಕೊಡದೆ ಚೇರು ಮತ್ತು ಟೇಬಲ್ನೆಲ್ಲ ತೆಗೆದು ಮಾಡಿಬಿಟ್ರು ಸರ್. ಆಮೇಲೆ ಇಲ್ಲಿ ವೈರ್ಗಳನ್ನೆಲ್ಲ ಈ ಥರ ಬಿಟ್ಟಿದ್ದಾರೆ ಸರ್. ಹಾಗಾಗಿ ಇಲ್ಲಿ ವೈರ್ಗಳು ಮತ್ತು ಇಲ್ಲಿ ಚೇರು ಇದ್ದಿದ್ದನ್ನು ತೆಗೆಸ್ಬಿಟ್ಟಿದ್ದಾರೆ ಸರ್. ಚೇರ್ ಇಲ್ಲ ಈಗ. ಅವಕಾಶದ ಕೊರತೆ, ಇದು ಸ್ಥಳ ಅವಕಾಶ ಮಾಡಿಕೊಡದೇ ಇರೋದ್ರಿಂದ ನಾನು ಅಲ್ಲಿ ಚೀಲದ ಮೇಲೆ ಕುಳಿತು ಕೆಲಸ ನಿರ್ವಹಿಸ್ತಾ ಇದ್ದೀನಿ ಸರ್.
ಇದ್ಯಾವುದಕ್ಕೂ ಬಗ್ಗದೆ ಕಚೇರಿಯಲ್ಲೇ ನೆಲದ ಮೇಲೆ ಕೂತು ಕೆಲಸ ಮಾಡುತ್ತಾ ತನ್ನ ಪ್ರತಿರೋಧ ತೋರುತ್ತಿರುವ ವಿನಯ್ ನೆಲದ ಮೇಲೆ ಸೂಪರ್ ಟಾರ್ಪಲ್ ಹಾಕಿಕೊಂಡು ಕೆಲಸ ಮಾಡ್ತಾ ಇದ್ರೆ ಅದನ್ನು ಕೂಡ ಬಚ್ಚಿಟ್ಟು ದುಷ್ಟತನ ಮೆರೆಯುತ್ತಿದ್ದಾರಂತೆ. ಇದರಿಂದ ತನಗಾಗುವ ಕಷ್ಟ ಏನೆಂದು ವಿನಯ್ ಹೇಳ್ತಾರೆ, ನೀವೇ ಕೇಳಿಸ್ಕೊಳ್ಳಿ.
ಸರ್, ಅವರು I am belongs to scheduled caste, ಅವರು ST ಇದ್ದಾರೆ. ಬಟ್ ಅದು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವ್ರನ್ನೇ ಕೇಳಬೇಕು ಸರ್. ಅವರು ಈಗ ನನಗೆ ಚೇರು ಟೇಬಲ್ ಕೊಡಬೇಡ್ರಿ, ನನ್ನ ಅವನಿಗೆ ಯಾವುದಾದ್ರು ಮೂಲೆಯಲ್ಲಿ ಹಾಕಿ ಕೆಲಸ ಮಾಡಿಸಿ, ಆಮೇಲೆ ಅವನಿಗೆ ಹುದ್ದೆಗಿಂತ ಕೆಳ ಹಂತದ ಕೆಲಸ ಕೊಡಿ ಅಂತ ಅಂತಾರೆ. ಅಂದರೆ ಇನ್ಯಾವ ಮನಸ್ಥಿತಿ ಹೊಂದಿದ್ದಾರೆ, ನೀಚ ಮನಸ್ಥಿತಿ ಹೊಂದಿದ್ದಾರೆ ಅಂತ ಅಂದ್ಬಿಟ್ಟು ತಾವೇ ಇದು ಮಾಡ್ಬೇಕು ಸರ್. ಕ್ಯಾಶ್ ಫೀಲಿಂಗಿಂದನೂ ಆ ಥರ ಮಾಡ್ತಾ ಇರ್ಬೋದು ಸರ್. ಸರ್, ನಾವು ಏನೇ ಕೇಳಕ್ಕೆ ಹೋದ್ರೂ ಸರ್, ನಾವು ಏನೇ ಈ ಒಕ್ಕೂಟದಲ್ಲಿ ಪಡ್ಕೊಂಡಿದ್ರು ಅದು ಕಾನೂನು ಮುಖಾಂತರ ಪಡ್ಕೊಂಡಿದ್ದೀವಿ. ಈ ಹಿಂದೆನೂ ನಮಗೆ ನಮ್ಮ ಸಹಕಾರ ಸಚಿವರಾದಂಥ ಸನ್ಮಾನ್ಯ ಶ್ರೀ KN Rajanna ಸಾಹೇಬರು ನಮಗೆ ಪ್ರಮೋಷನ್ ಎಲ್ಲ ಕೊಡಿಸಿದ್ರು. ಅವ್ರ ಮುಖಾಂತರ ನಾವು ಡೈರೆಕ್ಷನ್ಸ್ ಕೊಡಿಸಿ ಪ್ರಮೋಷನ್ ತಗೊಂಡಿದ್ದೀವಿ. ಬಿಟ್ಟರೆ ಎಲ್ಲ ಹೋರಾಟ ಮಾಡಿ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಶಿಕ್ಷಣ, ಸಂಘಟನೆ, ಹೋರಾಟ, ಶಿಕ್ಷಣ ಪಡ್ಕೊಂಡಿದ್ದೀವಿ, ಸಂಘಟನೆ ಮಾಡ್ತಾ ಇದ್ದೀವಿ, ಹೋರಾಟ ಮಾಡೇ ಪಡಿತಾ ಇದ್ದೀವಿ ಹೊರತು ನಾವು ಇದಿಲ್ಲ ಸರ್. ನಾನು M Com, MBA, PG diploma, HRM, PGDBA, DCA ಎಲ್ಲ ಮಾಡಿದ್ದೀನಿ ಸರ್. ನಾನು ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಶಿಕ್ಷಣವು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡ್ದೋನು ಗರ್ಜಿಸ್ಲೇಬೇಕಲ್ವ ಸರ್? ಆ ರೀತಿಯಲ್ಲಿ ನಾವು ಗರ್ಜಿಸ್ತಾ ಇದ್ದೀವಿ ಸರ್ ಅಷ್ಟೇ. ಪೈಲಟ್ ಅಂದರೆ ಟ್ರೈನ್ ಓಡಿಸೋರು ಪೈಲಟನ್ನೇ, ಏರೋಪ್ಲೇನ್ ಓಡಿಸೋರು ಪೈಲಟನ್ನೇ. ಈಗ ಪೈಲಟು ಅಂತ ಅಂದ್ಬಿಟ್ಟು ಈಗ ಟ್ರೈನ್ ಓಡಿಸೋರ್ನ ಕರ್ಕೊಂಡು ಹೋಗ್ಬಿಟ್ಟು ಏರೋಪ್ಲೇನ್ ಓಡಿಸು ಅಂತ ಅಂದಂಗೆ ಆಗಿದೆ ಸರ್ ನಮ್ಮ ಪರಿಸ್ಥಿತಿ. ಇವರ ಅಂಡರಲ್ಲಿ ಮಂಜುನಾಥ್ ನಾಯ್ಕ ಆ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತ ಆದ ಮೇಲಿಂದ ನಮ್ಮ ಪರಿಸ್ಥಿತಿ ಆ ಥರ ಆಗ್ಬಿಟ್ಟಿದೆ ಸರ್. ಈ ಥರ ಮನಸ್ಥಿತಿಯವರ ಹತ್ರ ನಾವು ಏನು ಕೆಲಸ ಮಾಡಲಿಕ್ಕಾಗುತ್ತೆ ಸರ್? ಇದುವರೆಗೂ ನಮ್ಮ ಆಡಳಿತ ವರ್ಗದಿಂದ ಯಾರೂ ಬಂದಿಲ್ಲ ಸರ್. ಏನಾಯಿತು, ಯಾಕೆ ಯಾಕೆ ಈ ಥರ ಕೂತ್ಕೊಂಡು ಕೆಲಸ ಮಾಡ್ತಾ ಇದೀಯಾ, ಏನು ನಿನ್ನ ಕಷ್ಟ ಏನು, ನಿನ್ನ ಸುಖ ಏನು ಅಂತ ಏನೂ ನನಗೆ ಕೇಳ್ತಾ ಇಲ್ಲ ಸರ್, ಯಾರೂ ಕೇಳ್ತಾ ಇಲ್ಲ. ಬೆಳಗ್ಗೆ ಇದು ಇದನ್ನು ತೆಗೆದುಬಿಟ್ಟಿದ್ರು ಸರ್. ನಾನು ಮತ್ತೆ ಹುಡುಕಿ ತಗೊಬಂದು ಹಾಕೊಂಡೆ. ಈ ನೆಲದಲ್ಲಿ ಕುತ್ಕೋಬೇಕಾಗಿತ್ತು, ಅದು ಬಚ್ಚಿಟ್ಟಿದ್ರು, ಇಲ್ಲೇ ಬಚ್ಚಿಟ್ಟಿದ್ರು. ಅದನ್ನು ತಗೊಂಡು ಹಾಕೊಂಡು ಕುತ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ ಸರ್. ಇದ್ದಿದ್ದು ತಮಗೆ ತೋರಿಸ್ತೀನಿ ಸರ್. ಮುಂಚೆ ಇದ್ದಿದ್ದು ಆ್ಯಸ್ it is ಈ ಥರ ಇತ್ತು ಸರ್. ಈ ಚೇಂಬರಲ್ಲಿ ನಮ್ಮ ಸಹಾಯಕ ವ್ಯವಸ್ಥಾಪಕರಾದ ಪ್ರದೀಪ್ ಅಂಬೇಕರ್ ಸರ್ ಚೇಂಬರ್ ಇದ್ದ ಥರ ಸಾಹೇಬರು ನನಗೆ ವ್ಯವಸ್ಥಾಪಕರು ವಿತ್ತರ್ ಅವರು ಮಾಡಿಸ್ಕೊಟ್ಟಿದ್ರು. ಯಾಕಂದರೆ ನನ್ನ ಮ್ಯಾನೇಜರು ಮತ್ತು ಸಹಾಯಕ ವ್ಯವಸ್ಥಾಪಕರಾದರೆ ನಾನೇ ಈ ಇದರಲ್ಲಿ ಸೀನಿಯರ್ ಆಫೀಸರ್ ಇದ್ದೀನಿ, ಅದಕ್ಕೋಸ್ಕರ ನನಗೆ ಚೇಂಬರ್ ಮಾಡಿಸ್ಕೊಟ್ರು. ಅದ್ರ ಚೇಂಬರಲ್ಲಿ ಚೇರು ಮತ್ತು ಟೇಬಲ್ನೆಲ್ಲ ತೆರವುಗೊಳಿಸಿದ ಮೇಲೆ ನಾನು ಯಂತ್ರ ಮೇಲೆ ಇಟ್ಕೊಂಡು ಕೆಲಸ ಮಾಡಲಿ ತಾವು ಹೇಳಿ ಸರ್. ಇವತ್ತು ನಾನು ಬರೇ ನಮ್ಮ ಇವ್ರ ಹತ್ರ, ನಮ್ಮ ಅಸಿಸ್ಟೆಂಟ್ ಹತ್ರ ನಿಂತ್ಕೊಂಡು ಪೇಮೆಂಟ್ ವೋಚರ್ ಎಲ್ಲ ಕರೆಕ್ಟಾಗಿದೆಯಾ, ಜೈ ಕರೆಕ್ಟಾಗಿದೆಯಾ, ಪರ್ಚೇಸ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಎಲ್ಲ ಚೆಕ್ ಮಾಡಿಬಿಟ್ಟು ನಾನೀಗ ಅದನ್ನು ಪಾಸ್ ಮಾಡ್ತಾ ಇದ್ದೀನಿ ಸರ್. ಈಗ ಸರ್ ನಮಗೆ ಯಾವ ರೀತಿ ಆಗಿದೆ ಅಂತಂದರೆ, ಆ ಮಂಜುನಾಥ್ ನಾಯಕ್ ಅನ್ನೋ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತರವರ ಕಪಿಮುಷ್ಟಿಯಿಂದ ತಪ್ಪಿಸಿದ್ರೆ ಸಾಕು ಸರ್. ಬೇಕಾದ್ರೆ ನೆಲದಲ್ಲೆಲ್ಲ ಇದು ಹೊಂಗೆ ಮರದ ಕೆಳಗಡೆ ಕುತ್ಕೊಂಡು ಬೇಕಾದ್ರೂ ಕೆಲಸ ಮಾಡ್ತೀವಿ ಸರ್. ಬಟ್ ಇಷ್ಟೊಂದು ಟಾರ್ಚರ್ ತೊಗೊಂಡು ಇದನ್ನ ತೊಗೊಂಡು ಸರ್ ನನಗೆ ಆ್ಯಕ್ಚುಲಿ ನಾನು ಈಗ ನನ್ನ ವೆಹಿಕಲಲ್ಲಿ ನಾನು BP machine ಇಟ್ಕೊಂಡಿದ್ದೀನಿ. ಯಾಕಂದರೆ ಯಾವಾಗ ಏನು ಟೆನ್ಷನ್ ಕೊಡ್ತಾರೋ, ಯಾವಾಗ ಏನಾಗುತ್ತೋ, ನಮ್ಗೆ ಏನು ಪ್ರಾಬ್ಲಮ್ ಮಾಡ್ತಾರೋ ಅನ್ನೋ ದೃಷ್ಟಿಯಿಂದ ನಮಗೆ ಇದೆಲ್ಲ ಬ್ಲಡ್ ಪ್ರೆಷರೆಲ್ಲ ಜಾಸ್ತಿ ಆಗಿದೆ ಸರ್, ಇವ್ರು ಕೊಡ್ತಾ ಇರ್ತಕ್ಕಂಥ ಹಿಂಸೆಯಿಂದ ನಮಗೆ.
ಕೇಳಿಸ್ಕೊಂಡ್ರಲ್ಲ, ಇವರಿಬ್ಬರ ಅಟ್ಟಹಾಸದ ನಡೆಯಿಂದ ಮಾನಸಿಕ ಒತ್ತಡಕ್ಕೆ ಸಿಲುಕಿರುವ ವಿನಯ್ ಆತಂಕ ಎದುರಿಸ್ತಾ ಇದ್ದು, ತನ್ನ ಬ್ಯಾಗಲ್ಲಿ BP check ಮಾಡುವ ಮಿಷಿನ್ ಇಟ್ಕೊಂಡು ಓಡಾಡುವಂತ ಸ್ಥಿತಿ ನಿರ್ಮಿಸಿದ್ದಾರಂತೆ. ಅದರಲ್ಲೂ ವಿನಯ್ ಒಬ್ಬ ದಲಿತ ಸಮುದಾಯದ ವ್ಯಕ್ತಿ, ಮಂಜುನಾಥ್ ನಾಯ್ಕ್ ಕೂಡ ಇದೇ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯಾಗಿದ್ದು, ಈ ಇಬ್ಬರು ಶೋಷಿತರ ನಡುವೆ ಉಮೇಶ್ ತನ್ನ ಬೇಳೆ ಬೇಯಿಸ್ತಾ ಇದ್ದಾನೆ ಅನ್ನೋದು ಮೇಲ್ನೋಟಕ್ಕೆ ಕೇಳಿ ಬಂದಿರುವ ಆರೋಪ. ಇಷ್ಟೆಲ್ಲ ರಂಪಾಟ ನಡೆದರೂ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಈ ಅವ್ಯವಸ್ಥೆ ಬಗ್ಗೆ ಗಮನ ಹರಿಸಿಲ್ಲ ಅಂದ್ರೆ ಅವ್ರ ನಡೆ ಬಗ್ಗೆಯೇ ಅನುಮಾನಗಳು ಶುರುವಾಗ್ತವೆ. ಸಹಕಾರ ಇಲಾಖೆ ಮತ್ತಷ್ಟು ಗಬ್ಬೆದ್ದು ನಾರುವ ಮುನ್ನ ಸಂಬಂಧಪಟ್ಟವರು ಎಚ್ಚೆತ್ತುಕೊಳ್ಬೇಕಿದೆ. ಇಲ್ಲವಾದ್ರೆ ನಾಗರಿಕರೇ ನಿಮಗೆಲ್ಲ ತಕ್ಕ ಶಾಸ್ತಿ ಮಾಡಿಬಿಡ್ತಾರೆ, ಹುಷಾರು. Bureau report, Belagere news.